ಓಂ ಪಣಾಮಣಿ ಗುಣೋಪೇತಂ ತಪ್ತ ಕಾಂಚನ ಸನ್ನಿಭಂ ಧ್ಯಾಯಾಮಿ ಪನ್ನಗಾಧೀಶಂ ಪಾತಾಳಾತಳ ಸುಸ್ಥಿತಂ. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಗುರೂಜಿ ಕಡೆಯಿಂದ ಮಂಗಳವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ಅಷ್ಟಮಿ ತಿಥಿ, ರೇವತಿ ನಕ್ಷತ್ರ, ಶಿವನಾಮ ಯೋಗ, ಭವಕರಣ ಇದೆ. ಇವತ್ತು ರಾಹುಕಾಲ ಬಂದು ಮೂರು ಇಪ್ಪತ್ತೊಂದರಿಂದ ನಾಲ್ಕು ನಲವತ್ತೇಳವರೆಗೂ ಇರುತ್ತೆ. ಬನ್ನಿ, ಇವತ್ತು ಜಾತಕ ಫಲ ವಿಭಾಗದಲ್ಲಿ ಯಾವ ಜಾತಕ ಕಳಿಸಿದರೆ ಅವ್ರ ಸಮಸ್ಯೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋಣ. ರಮೇಶ್ ಬಾಬು ಅವರು ಶಿರಾ ತಾಲೂಕು ಬುಕ್ಕಾಪಟ್ನದಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ, ವೃತ್ತಿಯಲ್ಲಿ ತೊಂದರೆ ಆಗ್ತಾ ಇದೆ, ವೃತ್ತಿ ಬದಲಾವಣೆ ಮಾಡ್ಬೋದಾ, ನನ್ನ ಟೈಮ್ ಹೆಂಗಿದೆ ನೋಡಿ ಅಂತ ಕಳಿಸಿದ್ದಾರೆ. ಆ, ನಮಸ್ಕಾರ ರಮೇಶ್ ಅವರೇ. ನೀವು ಹುಟ್ಟಿದ ದಿನಾಂಕ ಬಂದು ಇಪ್ಪತ್ನಾಲ್ಕು ಐದು ಸಾವಿರದ ಒಂಬೈನೂರ ಅರವತ್ತೆಂಟು, ಬೆಳಿಗ್ಗೆ ಐದು ಮೂವತ್ತಕ್ಕೆ ಐದು ಮೂವತ್ತಕ್ಕೆ ಶಿರಾದಲ್ಲಿ ಜನನ. ನೀವು ಹುಟ್ಟಿದ ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ, ಎರಡನೇ ಪಾದ, ಮೇಷರಾಶಿ ಬರುತ್ತೆ, ವೃಷಭ ಲಗ್ನ. ವೃತ್ತಿ ಬಗ್ಗೆ ನೋಡೋದಾದ್ರೆ ದಶಮಾಧಿಪತಿ ಬಂದು ರಾಹು ಜೊತೆ ಇರೋದ್ರಿಂದ ನೀವು ಮಾಡ್ತಾ ಇರ್ತಕ್ಕಂಥ ವೃತ್ತಿ ನೀವು ಹುಟ್ಟಿದ್ದ ಜಾಗವನ್ನ ಬಿಟ್ಟು ತುಂಬಾ ದೂರದಲ್ಲಿ ಮಾಡ್ತಾ ಇದ್ದೀರಾ. ಅಂದ್ರೆ ನೀವು ಹುಟ್ಟಿದ ಜಾಗವನ್ನು ಬಿಟ್ಟು ಒಂದ ಇನ್ನೂರು ಮುನ್ನೂರು ಕಿಲೋಮೀಟರ್, ಒಂದ್ ಐನೂರು ಕಿಲೋಮೀಟರ್ ಒಳಗಡೆ ನೀವು ವೃತ್ತಿಯನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ ಲಾಭಾಧಿಪತಿ ಬಂದು ವಿಶೇಷವಾಗಿ ಶುಭ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಅದೇ ಕೆಲಸದಲ್ಲಿ ನಿಮ್ಗೆ ಅಭಿವೃದ್ಧಿ ಆಗುತ್ತೆ. ನೀವು ವೃತ್ತಿಯಲ್ಲಿ ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ, ಯಾವಾಗ್ಲೂ ತೆಗಿಯೋದು, ಯಾವಾಗ್ಲೂ ವ್ಯಾಪಾರ ಮಾಡೋದು, ಅಂದ್ರೆ ಒಂದ್ ತಿಂಗಳು ತೆಗೆದ್ರೆ ಒಂದ್ ತಿಂಗಳು ಬಾಗ್ಲು ಹಾಕೋದು, ಈ ರೀತಿ ವ್ಯವಹಾರದ ಸ್ವಲ್ಪ ಕಂಟಿನ್ಯೂಸ್ ಆಗಿ ಮಾಡ್ತಾ ಇಲ್ಲ. ಅದರಿಂದ ಸ್ವಲ್ಪ ನಿಮ್ಗೆ ಆ, ಲಾಭ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಮತ್ತೆ ಕಸ್ಟಮರ್ ಸ್ವಲ್ಪ ಡೈವರ್ಟ್ ಆಗ್ತಾ ಇದ್ದಾರೆ. ನಿಮ್ಗೆ ಅದೇ ಕೆಲಸದಲ್ಲಿ ಅಭಿವೃದ್ಧಿ ಆಗುತ್ತೆ. ಸದ್ಯಕ್ಕೆ ಯಾವುದೇ ರೀತಿ ಕೆಲಸ ಕಾರ್ಯನ ಚೇಂಜ್ ಮಾಡಬಾರದು. ಯಾಕೆಂದ್ರೆ ನಿಮ್ಗೆ ರಾಹು ದಶೆ ಬುಧ ಭುಕ್ತಿ ನಡೆದಿರೋದ್ರಿಂದ ಈಗ ಅದರಲ್ಲೇ ಇನ್ನು ಎರಡು ವರ್ಷ ಕಂಟಿನ್ಯೂ ಮಾಡಿದ್ರೆ ಒಳ್ಳೆ ನಿಮ್ಗೆ ಲಾಭ ಸಿಗುತ್ತೆ. ಒಳ್ಳೇದಾಗ್ಲಿ. ನಮಸ್ಕಾರ. ನೀವು ಸಹ ನಿಮ್ಮ ಮಕ್ಕಳ ಜಾತಕಗಳನ್ನ ತೋರಿಸ್ಬೇಕು, ನಿಮ್ಮ ಜಾತಕಗಳನ್ನ ತೋರಿಸ್ಬೇಕು ಅಂತಂದ್ರೆ ಕೆಳಗೆ ಬರ್ತಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡೋದ್ರಿಂದ ನಿಮ್ಮ ಜಾತಕಗಳನ್ನ ವಿಶ್ಲೇಷಿಸಿ ಕೊಡಲಾಗುತ್ತದೆ. ಯಾರಿಗೆ ಮದುವೆ ಸಮಸ್ಯೆ ಆಗ್ತಾ ಇದೆ, ಮದುವೆ ವಿಚಾರಕ್ಕೆ ಹಿನ್ನಡೆ ಆಗ್ತಾ ಇದೆ, ಎಷ್ಟು ಹುಡುಕಿದ್ರು ಹುಡುಗಂಗೆ ಹುಡುಗ, ಹುಡುಗಗೆ ಹುಡುಗ ಮ್ಯಾಚ್ ಆಗ್ತಾ ಇಲ್ಲ ಅಂತ ಅಂತಕ್ಕಂಥವ್ರಿಗೆ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಗೆ ಸ್ವಯಂವರ ಪಾರ್ವತಿ ಪೂಜೆ ಮತ್ತೆ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕು. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ.
ಮೇಷರಾಶಿ. ಮೇಷರಾಶಿಗೆ ಇವತ್ತು ಚತುರ್ಥಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆಯ ಬದಲಾವಣೆಗೆ ಯೋಚನೆ ಮಾಡ್ತಕ್ಕಂಥದ್ದು, ಮನೆಯ ಬದಲಾವಣೆ ಸಂಭವ ಇದೆ. ಮತ್ತೆ ಸ್ವಂತ ಮನೆ ಯೋಗನೂ ಇದೆ. ಕೆಲವರಿಗೆ ಮನೆ ಬದಲಾವಣೆ ಅಂತಂದ್ರೆ ಮನೆ ಚೇಂಜ್ ಮಾಡೋದು ಅನ್ನೋದಕ್ಕಿನ್ನೂ ನಿಮಗೆ ಅದರಲ್ಲಿ ಯೋಗ ಅಂತಂದ್ರೆ ಸ್ವಂತ ಮನೆಗೆ ಹೋಗ್ತಕ್ಕಂಥ ಯೋಗನು ಬರ್ತಕ್ಕಂಥ ಚಾನ್ಸಸ್ ಇದೆ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ಅಂದ್ರೆ ಸ್ಥಳ ಬದಲಾವಣೆಯಿಂದ ನಿಮ್ಮ ತಾಯಿಗೆ ಅದು ಪ್ಲೇಸ್ ಅಡ್ಜಸ್ಟ್ ಆಗದಲ್ಲೇ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಆಗುತ್ತೆ. ವಾಹನ ಖರೀದಿಯಿಂದ ನಷ್ಟ ಆಗುತ್ತೆ. ಅಂದ್ರೆ ನಿಮ್ಮ ಅಮೌಂಟ್ಗಿನ್ನೂ ಜಾಸ್ತಿ ರೇಟಿನ ವೆಹಿಕಲ್ ಖರೀದಿ ಮಾಡೋದ್ರಿಂದ ಸ್ವಲ್ಪ ಸಾಲ ಆಗ್ತಕ್ಕಂಥ ಸಂಭವ ಇದೆ. ಸಾಕು ಪ್ರಾಣಿಗಳ ಮಾರಾಟದಿಂದ ನಷ್ಟ ಆಗುತ್ತೆ. ನಿಮ್ಗೆ ಸಾಕು ಪ್ರಾಣಿಗಳನ್ನ ಸಾಕ್ಲಿಕ್ಕೆ ತೊಂದರೆ ಆಗ್ತಾ ಇರೋದ್ರಿಂದ, ಇಲ್ಲ ಮೇವಿನ ಸಮಸ್ಯೆ ಆಗಿರೋದ್ರಿಂದ ಅದನ್ನ ಕಡಿಮೆ ರೇಟಿಗೆ ಮಾರೋದ್ರಿಂದ ಸ್ವಲ್ಪ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ತೃತೀಯಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದ್ರಿಂದ ನಿಮ್ಗೆ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಆಸ್ತಿ ವಿಚಾರ ಅಂದ್ರೆ ಆಸ್ತಿ ಡಿವೈಡ್ ಮಾಡಿಲ್ಲ ಅಂತಂದ್ರೆ ಅವ್ರ ಕದ್ದು ಡಿವೈಡ್ ಮಾಡ್ಕೊತದ್ದು, ಇಲ್ಲ ಆಸ್ತಿಯಿಂದ ಬಂದಿರತಕ್ಕಂತ ಲಾಭವನ್ನ ನಿಮ್ಗೆ ಕೊಡ್ತಕ್ಕಂಥದ್ರಿಂದ ನಿಮ್ಗೆ ಅಣ್ಣ ತಮ್ಮಂದ್ರಿಂದ ಲಾಭ ಆಗುತ್ತೆ. ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರುತ್ತೆ. ಇವತ್ತು ವಾಹನ ಖರೀದಿಯಿಂದ ನಷ್ಟ ಆಗುತ್ತೆ. ಇವತ್ತು ಕೆಲಸದ ಜಾಗದಲ್ಲಿ ಹಿತಶತ್ರುಗಳ ಕಾಟದಿಂದ ತೊಂದರೆ ಆಗುತ್ತೆ. ಮದುವೆ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ಯಾರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ತೀರಂತವ್ರಿಗೆ ಇವತ್ತು ಲಾಭ ಸಿಗ್ತಕ್ಕಂಥದ್ದಾಗುತ್ತೆ. ಇವತ್ತು ರೈತರಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಏಳು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಕೆಲಸದ ಜಾಗದಲ್ಲಿ ನಿಮ್ಮ ಕೊಲೀಗ್ಸ್ ಜೊತೆ ವಾದ ವಿವಾದ ಮಾಡೋದು, ಅನವಶ್ಯಕವಾಗಿ ಮಾತಾಡೋದ್ರಿಂದ ತೊಂದರೆ ಆಗುತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಸಹವಾಸ ದೋಷದಿಂದ ನಿಮ್ಗೆ ಹಣದ ಸಮಸ್ಯೆ ಆಗುತ್ತೆ. ಬ್ಯಾಡ್ ಫ್ರೆಂಡ್ಸ್ ಇದ್ರೆ, ಇಲ್ಲ ನಿಮ್ಮ ಹತ್ರ ಹಣದ ಸಹಾಯ ಕೇಳಿ ನೀವು ಕೊಡ್ಲಿಲ್ಲ ಅಂತಂದ್ರು ಬಲವಂತವಾಗಿ ಇಸ್ಕೊಳೋದ್ರಿಂದ ನಿಮ್ಗೆ ಇರ್ತಕ್ಕಂತ ಹಣ ಖರ್ಚಾಗಿ ಹಣದ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ರೈತರಿಗೆ ಹಣದ ಸಹಾಯ ಇವತ್ತು ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಮುನ್ನಡೆ ಆಗುತ್ತೆ. ಇವತ್ತು ಹೋಟೆಲ್ ಉದ್ಯಮದವರಿಗೆ, ಬೇಕರಿ ಉದ್ಯಮದವರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತೀರಾ ಅಂತವ್ರಿಗೆ ಅತ್ಯಂತ ಲಾಭ ಸಿಗ್ತಕ್ಕಂಥ ದಿನ ಇದೆ. ಇವತ್ತು ಆಕಸ್ಮಿಕ ಧನ ಯೋಗ ಆಗುತ್ತೆ. ಅಂದ್ರೆ ನೀವು ಅಂದ್ಕೊಂಡೇ ಇರಲ್ಲ, ಅವ್ರು ನಿಮ್ಗೆ ಹಣ ಸಹಾಯ ಮಾಡ್ತಕ್ಕಂಥದ್ದು. ನೀವು ಯಾರಿಗಾದ್ರೂ ಹಣ ಕೊಟ್ಟು ಕೇಳಿ ಕೇಳಿ ಸುಮ್ಮನಾಗಿರ್ತೀರಾ ಅಂತ ಹಣ ಆಕಸ್ಮಿಕವಾಗಿ ನಿಮ್ಗೆ ಲಾಭ ತಂದ್ಕೊಡ್ತಕ್ಕಂಥದ್ದು ಆಗತ್ತೆ. ಇವತ್ತು ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಆಗುತ್ತೆ.
ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬರುತ್ತೆ. ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಣದ ಸಹಾಯ ಮತ್ತೆ ಹಣ ಹೊಂದತಕ್ಕಂತ ಶುಭ ದಿನ ಆಗಿದೆ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ನೀವು ಸುಮಾರು ವರ್ಷದಿಂದ ಸುಮಾರು ದಿವಸದಿಂದ ಸೇವಿಂಗ್ಸ್ ಮಾಡಿರ್ತಕ್ಕಂಥ ಹಣ ಖರ್ಚಾಗುವ ಭೀತಿ ನಿಮ್ಮನ್ನು ಇವತ್ತು ಕಾಡುತ್ತೆ. ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಇವತ್ತು ಹಿನ್ನಡೆ ಆಗುತ್ತೆ. ಕೆಲಸ ಕಾರ್ಯದಲ್ಲಿ ಹಿತಶತ್ರುಗಳ ಕಾಟದಿಂದ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಲಾಭ ಬರ್ತಕ್ಕಂಥದ್ದು ಬರೋದಿಲ್ಲ. ಇವತ್ತು ವಿದ್ಯಾರ್ಥಿಗಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಸ್ತ್ರೀಯರಿಗೆ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಲಾಭ ಬರ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಮನೆಯಲ್ಲಿ ಏನಾದ್ರು ಮದುವೆ ವಿಚಾರವಾಗಿ ಹುಡುಕ್ತಾ ಇದ್ರೆ ಮದುವೆ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ಮದುವೆ ಫಿಕ್ಸ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಬರ್ಬೇಕಾದಂತ ಹಣ ಬರುತ್ತೆ. ಸಂಗಾತಿಯಿಂದ ಸ್ವಲ್ಪ ಇವತ್ತು ಹಣದ ಸಹಾಯ ಸಿಗುತ್ತೆ. ಸೋದರ ಮಾವನಿಂದ ಇವತ್ತು ಕೆಲಸ ಕಾರ್ಯಕ್ಕೆ ಸಹಕಾರ ಸಿಗ್ತಕ್ಕಂಥದ್ದಾಗುತ್ತೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಇವತ್ತು ಚೇತರಿಕೆ ಆಗುತ್ತೆ. ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಅಂಕ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎರಡು. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಮೇಲೆ ಕಳ್ಳತನದ ಅಪವಾದ ಬರ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥ ದಿನ ಇವತ್ತಾಗಿದೆ. ಸಾಲ ಬಾಧೆ ಮತ್ತೆ ಸಾಲದ ತೊಂದರೆಯಿಂದ ಇವತ್ತು ಮನಸ್ಸಿಗೆ ಅಶಾಂತಿ ಆಗತ್ತೆ. ಇವತ್ತು ವಾಹನ ಅಪಘಾತದಿಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗತ್ತೆ. ಆಸ್ಪತ್ರೆ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಕೊರತೆಯಿಂದ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ರೈತರಿಗೆ ಬೆಳೆದಂತ ಬೆಳೆಯಿಂದ ಸ್ವಲ್ಪ ನಷ್ಟ ಆಗತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಪತ್ನಿ ಕಡೆಯಿಂದ ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಆಗುತ್ತೆ. ಉನ್ನತ ವಿದ್ಯಾಭ್ಯಾಸಕ್ಕೆ ತಂದೆಯಿಂದ ಹಣ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ನಮ್ಗೆ ಸಂತಾನ ಆಗಿಲ್ಲ ಅಂತ ಯೋಚನೆ ಮಾಡ್ತಾರೆ, ಇವತ್ತು ಸಂತಾನ ಆಗ್ತಕ್ಕಂಥ ಗ್ರಹಗಳ ಸಂಯೋಗ ಇದೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಮುನ್ನಡೆ ಆಗುತ್ತೆ. ಸರ್ಕಾರಿ ಕೆಲಸದಿಂದ ಲಾಭ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಏಳು.
ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಯಾರಿಗೆಲ್ಲ ಹೃದಯದ ಸಮಸ್ಯೆ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ ಅಂತವ್ರಿಗೆ ಇವತ್ತು ಸ್ವಲ್ಪ ಆರೋಗ್ಯ ಹದಗೆಡತಕ್ಕಂಥ ಸಂಭವ ಇದೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಆಗುತ್ತೆ. ಸ್ನೇಹಿತರಿಂದ ಬರ್ಬೇಕಾದಂತ ಹಣ ಬರೋದಿಲ್ಲ. ವಾಹನ ಖರೀದಿ ವಿಚಾರದಲ್ಲಿ ಸ್ವಲ್ಪ ಇವತ್ತು ಹಿನ್ನಡೆ ಆಗ್ತಕ್ಕಂಥದ್ದಾಗತ್ತೆ. ಸಾಕು ಪ್ರಾಣಿಗಳನ್ನ ತರೋದ್ರಿಂದ ಇವತ್ತು ಮನೆಯಲ್ಲಿ ಜಗಳ ಮನಸ್ತಾಪ ಆಗಿ ಹಣದಲ್ಲೂ ಸಹ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಸ್ತ್ರೀಯರಿಂದ ಹಣದ ಸಹಾಯ ಸಿಗುತ್ತೆ. ಮಕ್ಕಳಿಂದ ಇವತ್ತು ಸಂತೋಷ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ತಮ್ಮ ತಂಗಿ ಮದುವೆ ವಿಚಾರದಾಗಿ ಹುಡುಕ್ತಾ ಇದ್ರೆ ತನ್ನ ತಮ್ಮ ತಂಗಿಗೆ ಒಳ್ಳೆ ಸಂಬಂಧ ಬರ್ತಕ್ಕಂಥದ್ದು, ಹೊಸ ಸಂಬಂಧ ಬಂದು ಮದುವೆ ಸೆಟ್ ಆಗ್ತಕ್ಕಂಥ, ಮಾತುಕತೆ ಆಗ್ತಕ್ಕಂಥ ಶುಭ ದಿನ ಇವತ್ತಾಗತ್ತೆ. ಆಭರಣ ಖರೀದಿ ವಿಚಾರದಲ್ಲಿ ಸ್ವಲ್ಪ ಸಾಲ ಆಗ್ತಕ್ಕಂಥದ್ದಾಗುತ್ತೆ. ಆಸ್ತಿ ವಿಭಜನೆ ವಿಚಾರದಲ್ಲಿ ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಮನಸ್ತಾಪ ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು ಆಗತ್ತೆ. ಇವತ್ತು ಸ್ತ್ರೀಯರಿಂದ ಕೆಲಸ ಕಾರ್ಯದಲ್ಲಿ ಸಹಕಾರ ಸಿಗುತ್ತೆ. ಸ್ವಲ್ಪ ಹಣದ ಸಹಾಯನೂ ಸಹ ಇವತ್ತು ಸಿಗುತ್ತೆ. ರೈತರಿಗೆ ಬೆಳೆದಂತ ಬೆಳೆಯಿಂದ ಇವತ್ತು ಲಾಭ ಸಿಗುತ್ತೆ. ಇವತ್ತು ಕಟ್ಟಡ ಕಾರ್ಮಿಕರಿಗೆ, ಸಿಮೆಂಟ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಕಬ್ಬಿಣ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭದ ದಿನ ಆಗಿದೆ. ಇವತ್ತು ವಾಹನ ಖರೀದಿಗೆ ಅಶುಭ ದಿನ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ನೀವು ಯಾವ್ದು ಹಣ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ ಅಂತ ಬರ್ಬೇಕಾದಂತ ಹಣ ಬರೋದಿಲ್ಲ. ಆರೋಗ್ಯದ ವಿಚಾರಕ್ಕೆ, ಹೆಲ್ತ್ ಇಶ್ಯೂಸ್ಗೆ ಸ್ವಲ್ಪ ಅಧಿಕ ಖರ್ಚಾಗ್ತಕ್ಕಂಥದ್ದು ಆಗತ್ತೆ. ಫುಡ್ ಪಾಯ್ಸನ್ ಭಯ ಇರೋದ್ರಿಂದ ಸ್ವಲ್ಪ ಇವತ್ತು ಊಟ ತಿಂಡಿ ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ಆರೋಗ್ಯದ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದಾಗತ್ತೆ. ಕೋರ್ಟ್ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಆಗತ್ತೆ. ಇವತ್ತು ವಿದ್ಯುತ್ ಉಪಕರಣ ಮಾರ್ತಕ್ಕಂಥವ್ರಿಗೆ, ವಿದ್ಯುತ್ ಉಪಕರಣದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಚಿಕ್ಕ ಮಕ್ಕಳಿಗೆ ಭಯ ಕಾಡ್ತಕ್ಕಂಥದ್ದು, ಬಿಸಿ ಬೀಳ್ತಕ್ಕಂಥ ಭಯ ಇವತ್ತು ಇದೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ಕಿಡ್ನಿ ಸಮಸ್ಯೆ ಯಾರಿಗಿದೆ ಅವ್ರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಏಳು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ಲಗ್ನದಲ್ಲೇ ಸ್ಥಿತನಾಗಿರೋದ್ರಿಂದ ಯಾರಾದ್ರೂ ಎರಡನೇ ಮದುವೆ ವಿಚಾರಕ್ಕೆ, ಎರಡನೇ ಸಂಬಂಧಕ್ಕೆ ಹುಡುಕ್ತಾ ಇದ್ರೆ ನಿಮ್ಗೆ ಸಂಬಂಧ ಸಿಗ್ತಕ್ಕಂಥ, ಎರಡನೇ ಮದುವೆ ಆಗ್ತಕ್ಕಂಥ ಶುಭ ಯೋಗ ನಿಮ್ದಾಗತ್ತೆ. ಮಕ್ಕಳಿಂದ ಇವತ್ತು ತಂದೆ ತಾಯಿಗಳಿಗೆ ಹಣ ಸಿಗ್ತಕ್ಕಂಥ, ಹಣ ಕಳಿಸ್ತಕ್ಕಂಥ, ಹಣದ ಸಹಾಯ ಮಾಡ್ತಕ್ಕಂಥ ಶುಭ ದಿನ ಆಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದಾಗತ್ತೆ. ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ಹೆಸರು ಕೀರ್ತಿ ಬರ್ತಕ್ಕಂಥ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಶುಭ ದಿನ ಆಗಿದೆ. ಇವತ್ತು ಸ್ತ್ರೀಯರಿಗೆ ಬಟ್ಟೆ ಒಡವೆ ತಗೊಳ್ಲಿಕ್ಕೆ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ನಾಲ್ಕು.